ಹಲೋ ನಮಸ್ಕಾರ ದೇವರು, ನೀವು ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಪರ್ಟಿಕ್ಯುಲರ್ ಆಗಿ ನಾವು ಒಂದು ವಿಡಿಯೋ ತರ್ತಾ ಇದ್ದೀನಿ. ಅದು ಏನಪ್ಪ ಅಂದ್ರೆ ಇತಿಹಾಸದ ಬಗ್ಗೆ, ಇತಿಹಾಸ ರಾಷ್ಟ್ರಕೂಟರ ಬಗ್ಗೆ ಸಂಕ್ಷಿಪ್ತವಾಗಿ ಸ್ವಲ್ಪ ಹೇಳುವುದು. ಅಂದರೆ ಆ ಎ ಐ ವಿಡಿಯೋನ ನಾನು ನಿಮ್ಗೆ ಮುಂದಿಡ್ತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ಅದು ರಾಷ್ಟ್ರಕೂಟರ ಬಗ್ಗೆ, ಅವರ ಆಳಿದಂಥ ರಾಜರುಗಳ ಬಗ್ಗೆ ಇತಿಹಾಸವನ್ನು ತೋರಿಸುತ್ತೆ ಅಷ್ಟೆ.
ನಾನು ದಂತಿದುರ್ಗ. ನಾನು ಬಾದಾಮಿ ಚಾಲುಕ್ಯರ ಆಳ್ವಿಕೆಯನ್ನು ಕೊನೆಗೊಳಿಸಿದೆ ಮತ್ತು ಶಕ್ತಿಶಾಲಿ ರಾಷ್ಟ್ರಕೂಟ ಸಾಮ್ರಾಜ್ಯವನ್ನು ಸ್ಥಾಪಿಸಿದೆ. ನಾನು ಒಂದನೇ ಕೃಷ್ಣ. ನನ್ನ ಆಳ್ವಿಕೆಯಲ್ಲಿ ಕೈಲಾಸ ದೇವಾಲಯವು ಒಂದೇ ಕಲ್ಲಿನಿಂದ ಏರಿತು. ನಮ್ಮ ಸಾಮ್ರಾಜ್ಯದ ದೃಷ್ಟಿ ಮತ್ತು ಶಕ್ತಿಯನ್ನು ಸಾಬೀತುಪಡಿಸುವ ಸ್ಮಾರಕ. ನಾನು ಧ್ರುವ ಧಾರಾವರ್ಷ. ನಾನು ಪಶ್ಚಿಮದಲ್ಲಿ ಪ್ರತಿಹಾರನ್ನು ಪುಡಿ ಮಾಡಿದೆ ಮತ್ತು ಪೂರ್ವದಲ್ಲಿ ಪಾಲರನ್ನು ವಿನಮ್ರಗೊಳಿಸಿದೆ. ಉತ್ತರದಾದ್ಯಂತ ನಮ್ಮ ಪ್ರಾಬಲ್ಯವನ್ನು ಸಾಬೀತುಪಡಿಸಿದೆ. ನಾನು ಧ್ರುವನ ಮಗ ಮೂರನೇ ಗೋವಿಂದ. ನನ್ನ ವಿಜಯಗಳು ನಮ್ಮ ಸಾಮ್ರಾಜ್ಯವನ್ನ ಕನ್ಯಾಕುಮಾರಿಯಿಂದ ಕನೌಜ್ವರೆಗೆ ವಿಸ್ತರಿಸಿದವು. ಇದು ನಮ್ಮನ್ನ ಭಾರತದ ಪ್ರಬಲ ಶಕ್ತಿಯನ್ನಾಗಿ ಮಾಡಿತು.
ಅಮೋಘ ವರ್ಷ. ನಾನು ಶಾಂತಿ ಮತ್ತು ಕಲಿಕೆಯಿಂದ ಆಳಿದೆ ಮತ್ತು ನನ್ನ ಕೃತಿ ಕವಿರಾಜ ಮಾರ್ಗ ಕನ್ನಡ ಸಾಹಿತ್ಯದ ಆರಂಭಿಕ ಆಭರಣವಾಯಿತು.
ನಾನು ಮೂರನೇ ಇಂದ್ರ. ಸಾಮ್ರಾಜ್ಯ ದುರ್ಬಲಗೊಂಡಾಗ ಕನೌಜನ್ನು ಗೆದ್ದು ನಮ್ಮ ಉತ್ತರದ ಶಕ್ತಿಯನ್ನ ಪುನರುಜ್ಜೀವನಗೊಳಿಸಿದೆ. ನಾನು ಮೂರನೇ ಕೃಷ್ಣ. ನಮ್ಮ ಸಾಮ್ರಾಜ್ಯವನ್ನು ತಮಿಳುನಾಡಿನ ಆಳಕ್ಕೆ ಕೊಂಡೊಯ್ದು ತಂಜಾವೂರನ್ನು ರಾಷ್ಟ್ರಕೂಟರ ಅಧೀನಕ್ಕೆ ತಂದೆ. ನಾನು ಎರಡನೆಯ ಕರ್ಕ. ನನ್ನ ಪತನದೊಂದಿಗೆ ನಮ್ಮ ಸಾಮ್ರಾಜ್ಯ ಅಂತ್ಯ.
ಇಲ್ಲಿಗೆ ಈ ಇತಿಹಾಸ ಸ್ವಲ್ಪ ಅಂದ ರಾಷ್ಟ್ರಕೂಟರ ಬಗ್ಗೆ ಕಂಪ್ಲೀಟಾಗಿ ಮುಗ್ತಾ ಇತ್ತು. ಬಾ.